ಯಾವುದಕ್ಕೂ ಒಳಗಾದ್ರು ಬಲಿಗಾಗಬೇಕು. ಅವಾಗಲೇ ಕಾರಣ ನಾವು ಹೆಣ್ಮಕ್ಳು ಗಟ್ಟಿಯಾಗಿ ಸಂಸಾರವನ್ನು ಮಾಡಲಿಕ್ಕಾಗೋದು ಅಂತಂದೇಳಿ ಶ್ರೀಮಾತೆಯವರು ಹೇಳಿದಾಗ ನಿಜವಾಗ್ಲೂ ನಮ್ಮ ಜೀವನಗಂಗಾ ಓದಿದಾಗ ನಮ್ಗೆ ಬಹಳಷ್ಟು ಸಂತೋಷವಾಯಿತು. ಹಾಗೆ ಕೊನೆಯ ಗಳಿಗೆ ರಾಮಕೃಷ್ಣ ಪರಮಹಂಸರು ಎಲ್ಲ ಜನಗಳ ಪಾಪ ಪಾಪವನ್ನು ತಗೊಂಡು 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 ಅವ್ರಿಗೆ ಗಂಟಲಲ್ಲೇ ಕ್ಯಾನ್ಸರ್ ಬಂದ್ಬಿಡುತ್ತೆ. ನಾವು ಅಂದ್ಕೊಳ್ತೀವಿ ಪ ಅವತಾರ ಪುರುಷರೇ ಕಾಯಿಲೆನೇ ಅಂತ, ಅವರ ಒಂದು ವೇಳೆ ಮುಗೀತು ಅನ್ನೋ ಒಂದು ಒಂದು ವಿಚಾರಕ್ಕಾಗಿ ಅಲ್ಲಿಗೆ ಬರಬೇಕು. ದೇವರು ಯಾವತ್ತೂ ತನ್ನ ಸಾವು ನಮಗೆ ಕೊಟ್ಟಿರ್ತಕ್ಕಂಥ ಸಾವನ್ನ ತನ್ನ ಮೇಲೆ ಹಾಕ್ಕೊಳ್ಳಲ್ಲ, ಒಂದು ಕಾರಣ ಕೊಡ್ತಾನೆ. ಹಾಗೆ ರಾಮಕೃಷ್ಣರಿಗೂ ಕೂಡ ಕ್ಯಾನ್ಸರ್ ಕೊಡ್ತಾರೆ. ಅವರನ್ನ ಶ್ಯಾಮರಾವ್ ಕರ್ಕೊಂಡು ಹೋದಾಗ ಶ್ರೀಮಾತೆ ತುಂಬ ಒದ್ದಾಡ್ತಾ ಇರ್ತಾರೆ. ಗೋಲಮ್ಮ ಆಡಿಸ್ತಾಳೆ, ಗೋಬಿನ್ಮ ಆಡಿಸ್ತಾರೆ. ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಆ ಭಕ್ತರ ಮುಂದಕ್ಕೆ ಅವರು ಬರೇ ಚಿಕಿತ್ಸೆ ಕೊಟ್ಟರೆ ಆಗಲ್ಲ, ಪಥ್ಯ ಆಹಾರನೂ ಕೊಡಬೇಕು, ಇದಕ್ಕೆ ಶ್ರೀಮಾತೆಯವರೇ ಸರಿ ಅಂತ ಹೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಪ್ರತಿ ಸಾರಿ ಪಥ್ಯಾಹಾರ ಏನೇನು ಬೇಕೋ ಅದನ್ನು ಶ್ರೀಮಾತೆಯವರು ಕೆಳಗಡೆ ರೂಮಿಂದ ಮಾಡ್ಕೊಂಡೋಗಿ ಮೆಟ್ಲು ಕೈಲೇ ಹೋಗಿ ಕೊಡ್ತಾ ಇರ್ತಾರೆ. ಅದು ಯಾರೂ ಇರಬಾರ್ದು, ಸೆರಗನ್ನು ಹೊಚ್ಕೊಂಡು ಲಜ್ಜಾ ಬಿಡು ಅವರು ಹೋಗ್ತಾ ಇರ್ತಾರೆ. ಒಂದು ದಿವಸ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ದಿಟ್ಟವಾಗಿ ಅವ್ರನ್ನೇ ನೋಡ್ತಾ ಇರ್ತಾರೆ ಶ್ರೀಮಾತೆ ಅವ್ರನ್ನ. ಯಾಕೆ ಹಿಂಗೆ ನೋಡ್ತಾ ಇದ್ದೀರಾ, ಹೇಳಿ, ಏನು ಹೇಳ್ಬೇಕಂತ ಇದ್ರೆ ಹೇಳಿ ಅಂದಾಗ, ನಾನು ನನ್ನದು ಅಂತ ರಾಮಕೃಷ್ಣರು ಹೇಳ್ತಿರಲ್ಲ, ಇದು ಅದು ಅಂತ ಹೇಳ್ತಾರೆ. ತಮ್ಮ ಕೈಗೆ ತಮ್ಮ ದೇಹನ ತೋರಿಸ್ತಾ, ಇದು ಇದೊಂದೇ ಮಾಡ್ಬೇಕಾ ಕೆಲಸನ, ನೀನೇನು ಮಾಡಲ್ವಾ, ಇದೊಂದೇ ಮಾಡೋ ಕೆಲಸನ, ನೀನೇನು ಮಾಡಲ್ವಾ ಅಂದಾಗ ಶ್ರೀಮಾತೆಯವ್ರಿಗೆ ಅರ್ಥ ಆಗುತ್ತೆ. ನೀ ಜಗತ್ತಿಗಾಗಿ ಜಗತ್ತಿಗೆ ಬಂದು ನಾನೊಬ್ಬನೇ ಮಾಡಬೇಕಾ, ನೀನೊಬ್ರು ಏನು ಮಾಡಲ್ವಾ, ಕಲ್ಕತ್ತಾದಲ್ಲಿ ಜಂತು ಹುಳುವಿನಂತೆ ಒದ್ದಾಡ್ತಾ ಇದ್ದಾರೆ, ಅವ್ರಿಗೆ ನೀನು ಏನು ಮಾಡಲ್ವಾ ಅಂದಾಗ ಶ್ರೀಮಾತೆಯವ್ರು ಹೇಳ್ತಾರೆ, ನಾನು ಹೆಣ್ಣು ಹೆಂಗಸು, ನಾನೇನು ಮಾಡಲಿಕ್ಕಾಗುತ್ತೆ ಅಂತ ಅಂದಾಗ ಅವಾಗ ರಾಮಕೃಷ್ಣರು ಸುಮ್ಮನಾಗ್ತಾರೆ, ಇನ್ನೂ ಉತ್ತರ ಹೇಳಿಲ್ಲಲ್ಲ ಅಂತ. ಮತ್ತೆ ಊಟ ತೊಗೊಂಡು ಬರ್ತಾರೆ. ಮಧ್ಯಾಹ್ನ ಊಟ ಮಾಡಿಸೋಕ್ಕಿಂತ ಮುಂಚೆ ಮತ್ತೆ ಕೇಳ್ತಾರೆ, ನೀನೇನು ಮಾಡಲ್ವಾ ಜಗತ್ತಿಗೆ, ನೋಡಲ್ಲಿ ಕಲ್ಕತ್ತಾ ನೋಡು, ಅಲ್ಲಿ ಜನಗಳನ್ನು ನೋಡು, ಜಗತ್ತು ನೋಡು, ಜಂತು ಹುಳುವಿನಂತೆ ಒದ್ದಾಡ್ತಾ ಇದೆ, ಎಲ್ಲ ಇದರಲ್ಲಿ ಒದ್ದಾಡ್ತಿದೆ, ಅವ್ರನ್ನ ಧರ್ಮ ಮಾರ್ಗದಲ್ಲಿ ನಡೆಸು, ಅವ್ರನ್ನ ಕಾಪಾಡು ಅಂತ ಹೇಳಿದಾಗ ಶ್ರೀಮಾತೆ ಒಂದೇ ಮಾತು ಹೇಳ್ತಾರೆ, ಆಗುವ ಕಾಲದಲ್ಲಿ ಅದೆಲ್ಲ ಆಗುತ್ತೆ, ನೀನು ಅದನ್ನು ಚಿಂತಿಸಬೇಡಿ, ನೀವು ಈಗ ನೆಮ್ಮದಿಯಿಂದ ಊಟ ಮಾಡಿ. ಎಂಥ ಮಾತು! ಅದೊಂದು ಮಾತಿಗೆ ರಾಮಕೃಷ್ಣ ಪರಮಹಂಸರಿಗೆ ಸಂತೋಷ ಆಗುತ್ತೆ. ನಂತರ ಅವ್ರಿಗೆ ಮತ್ತೆ ಇನ್ನೇನು ಅವರ ಸನ್ನಿಹಿತ ಆದಾಗ ಅವರು ಆಕೆಯನ್ನು ಕರೀರಿ, ಆಕೆಯನ್ನು ಕರಿ ಶಶಿ ಅಂತ ಹೇಳ್ತಾರೆ. ಹೋಗಿ ಕರ್ಕೊಂಬರ್ತಾರೆ ಶ್ರೀಮಾತೆ ಅವರನ್ನು. ಶ್ರೀಮಾತೆಗೆ ಹೇಳ್ತಾರೆ, ನನಗೆ ಎಲ್ಲ ಕಡೆಗೂ ಬ್ರಹ್ಮ ಲೀಲೆ ಕಾಣಿಸ್ತಾ ಇದೆ.